ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು, ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C three R keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು, ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡಿಗೆ ಸಂಪರ್ಕಿಸುವುದು.
ತಂದೆಯವ್ರಿಗೆ ಇಲ್ಲಿ ನಿಧಿ ಇದೆ ಅಗಿರಿ ಅಂತ ಹೇಳಿರ್ಬೋದು. ಅವ್ರೇನಾದರೂ ಅಂಜನ ಹಾಕಿ ನೋಡಿರ್ಬೋದು, ಬಹುಶಃ ಆ ರೀತಿ ಇರ್ಬೋದು. ಈ ರೀತಿ ಒಬ್ಬ ಕೀಳು ಮಟ್ಟದ ಆ, ಅವಿವೇಕಿ ಬಹುಶಃ ಇನ್ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜನರ ದುರಂತ ಎರಡು ಬಾರಿ ಶಾಸಕರು ಮಾಡಿದ್ದಾರೆ.